ಸಾಕ್ಷಿ ನ್ಯೂಸ್ ಚಾನಲ್ಗೆ ಸ್ವಾಗತ ಬೆಳಗಾವಿಯಲ್ಲಿ ನಡೆಯುತ್ತಿರುವ ವಿಧಾನಸಭಾ ಅಧಿವೇಶನದಲ್ಲಿ ಭಾಗವಹಿಸಿದ್ದ ಗೌರಿಬಿದನೂರು ಕ್ಷೇತ್ರದ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿ ಗೌಡ ಅವರು ಸರ್ಕಾರದ ಗಮನವನ್ನು ಸೆಳೆಯುತ್ತಾ ನಿತ್ಯ ಬರಪೀಡಿತ ಪ್ರದೇಶವಾದ ಗೌರಿಬಿದನೂರು ತಾಲೂಕನ್ನು ಬಯಲು ಸೀಮೆ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಡಿಸಬೇಕೆಂದು ಒತ್ತಾಯಿಸಿದ ಅವರು ಗೌರಿಬಿದನೂರು ತಾಲೂಕು ರೈತರು ಹಾಗೂ ಜನರು ಮಳೆಯಾಶ್ರಿತ ಕೃಷಿಯಲ್ಲಿ ಬದುಕು ಸಾಗಿಸುತ್ತಿದ್ದು ಇಲ್ಲಿ ಯಾವುದೇ ರೀತಿಯ ನದಿ ನಾಲೆಗಳು ಇರುವುದಿಲ್ಲ ಗೌರಿಬಿದನೂರು ತಾಲೂಕು ಬಯಲು ಸೀಮೆಯ ಎಲ್ಲಾ ರೀತಿಯ ಲಕ್ಷಣಗಳನ್ನು ಹೊಂದಿರುವುದರಿಂದ ಗೌರಿಬಿದನೂರು ತಾಲೂಕಿನ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆಗಳಿಂದ ಸರ್ಕಾರ ವರದಿ ತರಿಸಿಕೊಂಡು ಗೌರಿಬಿದನೂರು ಕ್ಷೇತ್ರವನ್ನು ಬಯಲು ಸೀಮೆ ಪ್ರದೇಶ ಎಂದು ಘೋಷಿಸಬೇಕೆಂದು ಶಾಸಕ ಕೆ ಎಚ್ ಗೌಡರು ಸರ್ಕಾರವನ್ನು ಆಗ್ರಹಿಸಿದರು ಮಾನ್ಯ ಅಧ್ಯಕ್ಷರೇ ನಾನು ಗೌರಿಬಿದನೂರು ತಾಲೂಕಿನ ಪ್ರತಿನಿಧಿಸ್ತೇನೆ ನಮ್ಮ ಗೌರಿಬಿದೂರು ತಾಲೂಕಿನ ಇದುವರೆಗೂ ಕೂಡ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ವ್ಯಾಪ್ತಿಗೆ ಒಳಪಡಿಸಿಲ್ಲ ಕರ್ನಾಟಕದ ಪೂರ್ವ ಭಾಗದ ಸುಮಾರು ಎಪ್ಪತ್ತು ತಾಲೂಕುಗಳನ್ನು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿದ್ದಾರೆ ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಕೂಡ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿದ್ದಾರೆ ಅದು ನಮ್ಮ ತಾಲೂಕು ಬಿಟ್ಟಿದ್ದಾರೆ ನಮ್ಮ ತಾಲೂಕು ಕೂಡ ಮಳೆಯ ಆಶ್ರಯದಲ್ಲಿ ಇರತಕ್ಕಂಥ ಒಂದು ಪ್ರದೇಶ ಕೃಷಿ ತೋಟಗಾರಿಕೆ ಹೈನುಗಾರಿಕೆಯನ್ನು ಅವಲಂಬಿಸಿರ್ತಕ್ಕಂಥ ಒಂದು ತಾಲೂಕು ಇನ್ನೂರ ಐವತ್ತು ಹಳ್ಳಿಗಳ ಒಳಪಟ್ಟಿರುವಂಥ ಒಂದು ಬಯಲುಸೀಮೆ ಪ್ರದೇಶ ಆದರೂ ಕೂಡ ಇದನ್ನ ಬಯಲುಸೀಮೆ ಆಡಳಿತ ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಿಲ್ಲ ಅದಕ್ಕೆ ಕಾರಣ ಗೊತ್ತಿಲ್ಲ ಅದಕ್ಕೆ ಮಾನ್ಯ ಯೋಜನಾ ಸಾಂಖ್ಯಿಕ ಸಚಿವರ ಗಮನವನ್ನ ಈ ಬಗ್ಗೆ ಸೆಳೀತಾ ಇದ್ದೀನಿ ಓಕೆ ಅಧ್ಯಕ್ಷರೇ ಒದಗಿಸಿದೆ ಏನಾದರೂ ಕ್ಲಾರಿಫಿಕೇಶನ್ ಇದ್ರೆ ಈಗ ಅವರು ಕೇಳಿ ಅಧ್ಯಕ್ಷರೇ ಇದು ಬಿಟ್ಟೋಗಿರೋದಕ್ಕೆ ಕಾರಣ ಬಹುಶಃ ನಮ್ಮ ಗೌರಿಬಿದನೂರು ತಾಲೂಕಿಗೆ ಒಂದು ಮಂಚೇನಹಳ್ಳಿ ವಿಭಾಗ ಒಂದು ಸೇರಿತ್ತು ಮಂಚೇನಹಳ್ಳಿ ವಿಭಾಗ ಹೆಚ್ಚು ಕಡಿಮೆ ಬೆಟ್ಟ ಗುಡ್ಡಗಳ ಪ್ರದೇಶ ಅದು ಅದಕ್ಕೋಸ್ಕರ ಏನಾರ ಇದನ್ನು ಬಿಟ್ಟಿದ್ರೋ ಬೈಸೀಮೆಯಿಂದ ಬಿಟ್ಬಿಟ್ಟಿರೋ ಅಂತ ನನಗೆ ಅನುಮಾನ ಇದೆ ಆದರೆ ಇವತ್ತು ಮಂಚೇನಹಳ್ಳಿ ಅನ್ನೋದು ಒಂದು ಬೇರೆ ತಾಲೂಕಾಗಿದೆ ಅದೇ ಸಪ್ರೇಟ್ ತಾಲೂಕಾಗಿರೋದ್ರಿಂದ ಇದು ಸುಮಾರು ನಮ್ಮ ರೈತರು ಯಾವ ಕೃಷಿನೇ ಡಿಪೆಂಡ್ ಆಗಿರುವಂಥವರು ಹೈನುಗಾರಿಕೆ ಡಿಪೆಂಡ್ ಆಗಿದ್ದಾರೆ ಯಾವುದೇ ಒಂದು ನದಿ ಮೂಲ ಇಲ್ಲ ಮಳೆ ಆಶ್ರಯ ಇರೋದ್ರಿಂದ ಆದಷ್ಟು ಬೇಗ ಇದನ್ನು ಬಯಲುಸೀಮೆ ಪ್ರದೇಶ ಅಭಿವೃದ್ಧಿ ಮಂಡಳಿ ಸೇರಿಸಬೇಕು ಅಂತ ಮಾನ್ಯ ಯೋಜನಾ ಮತ್ತು ಸಾಂಖ್ಯಾತ ಸಚಿವರನ್ನು ಕೇಳ್ಕೊತೀನಿ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ್ಯ ಕೇಳಿದ ಕೇಳಿದಾಗೆ ಈಗ ಸುಮಾರು ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳು ನಮ್ಮ ಬಯಸೀಮೆ ವ್ಯಾಪ್ತಿಯಲ್ಲಿ ಬರ್ತದೆ ಅವರ ಕ್ಷೇತ್ರ ಆಗಿರ್ತಕ್ಕಂಥ ಗೌರಿ ಬಿದ್ದೂ ಸಹ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆಗಳಿಂದ ವರದಿ ತರಿಸಿ ಅವರನ್ನು ಸೇರಿಸಲಿಕ್ಕಂಥ ಕ್ರಮ ತಗೊಳ್ಳಿಕ್ಕೆ ಮಾಡ್ತೇನೆ ನನ್ನ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸೆವೆಂಟಿ ಎಲ್